ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಸಿದ್ಧಗಂಗಾ ದನಗಳ ಜಾತ್ರೆನಲ್ಲಿದ್ದೀನಿ. ಸರ್ನ ನೀವು ನೋಡಿರ್ತೀರಾ, ಸಾಕಷ್ಟು ಹಳ್ಳಿಕಾರ್ನಲ್ಲಿರೋರಿಗೆ ಎಲ್ಲರಿಗೂ ಕೂಡ ಚಿರಪರಿಚಿತರು. ಬನ್ನಿ ಸರ್ನ ಮಾತಾಡಿಸ್ತಾ ಸಿದ್ಧಗಂಗೆ jatre ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಹೆಂಗಿದೆ ಸರ್ ಸಿದ್ಧಗಂಗೆ jatre?
ನಮಸ್ಕಾರ. jatre ಇದು ಉತ್ತಮವಾಗಿ ನಡೀತಾ ಇದೆ.
ಹ್ಮ್
ವರ್ಷ ವರ್ಷಕ್ಕಿಂತ ಈ ವರ್ಷ ಅತಿ ಹೆಚ್ಚಿನ ದನಗಳು ಸೇರಿದೆ.
ಹಾ
ಆಮೇಲೆ ಜಾತ್ರೆಯಲ್ಲಿ ಒಳ್ಳೆ ಉತ್ತಮವಾದ ರಾಸುಗಳು ಸೇರಿದೆ, ಒಳ್ಳೆ hallikar ತಳಿ ಎತ್ತುಗಳು ಸೇರಿದೆ.
ಹ್ಮ್
ಮತ್ತು ಇದು ಪ್ರತಿ ವರ್ಷವೂ ವರ್ಷಕ್ಕಿಂತ ವರ್ಷ ಹೆಚ್ಚುತ್ತಾನೆ ಬಂದಿದೆ. ಈ ಜಾತ್ರೆಯಲ್ಲಿ ಪ್ರತಿಯೊಂದೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಮಠದಿಂದ ನಮಗೆ.
ಹ್ಮ್
ಆಮೇಲೆ ಪ್ರತಿ ಒಂದು ರೈತ ಬಾಂಧವ್ರಿಗೆ ಬಂದವ್ರಿಗೆ ಒಳ್ಳೆ ದಾಹೋಹ ಇದೆ, ಊಟಕ್ಕೆ ಎಲ್ಲ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಲೈಟು ಮತ್ತು ಎಲ್ಲ ಒಂದಿದೆ.
ಹ್ಮ್ ಹ್ಮ್
ಈ ಎಕ್ಸಿಬಿಷನ್ನು ಇದೆಲ್ಲ ಇರೋದ್ರಿಂದ ತುಮಕೂರಿಗೆ ಸಿಟಿ ಹತ್ರ ಇರೋದ್ರಿಂದ ಸಿಟಿ ಜನನು ಸಾಯಂಕಾಲ ಆದರೆ ಭಾರಿ ಕ್ರೌಡ್ ಇದೆ.
ಹಾ
ಒಳ್ಳೆ ಒಳ್ಳೆ ಅತಿ ಉತ್ತಮವಾದ jatre ಅಂತ ಹೇಳ್ಬೋದು ಕರ್ನಾಟಕದಲ್ಲಿ ಇದು
ಗಂಡು jatre ಅಂತ ಕರೀತಾರೆ. ಗಂಡು ದನಗಳು ಹೆಚ್ಚಾಗಿ ಸೇರುವಂತಹ jatre, ದೊಡ್ಡ jatre ಅಂತ ಹೇಳ್ತಾರೆ.
jatre ಅಂತಲೇ ಹೇಳ್ಬೋದು.
ಸಿಕ್ಕಾಪಟ್ಟೆ ಸೇರಿದೆ ರಾಸಗಳು ಅಂತಿದ್ದೀರಾ.
ಸೇರಿದೆ.
ಓಕೆ,
ನಾವು ಈ ಜಾತ್ರೆನ ಒಂದು ಹೆಚ್ಚು ಒಂದು 35-40 ವರ್ಷದಿಂದ ನಾವು ಮಾಡ್ಕೊಂಡೇ ಬಂದಿದ್ದೀವಿ.
ಹೌದಾ? ಓಕೆ ಓಕೆ ಹ್ಮ್
ಇನ್ನೂ ಬಿಟ್ಟಿಲ್ಲ, ಇದನ್ನು ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಓಕೆ ಹಾ
ನೆಕ್ಸ್ಟ್ ಜನ್ರೇಷನ್ಗೆ ನಮ್ಮ ಮಕ್ಕಳಿದ್ದಾರೆ, ಅವ್ರಿಗೆ ಪ್ರೀತಿ ಪಟ್ಟರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಅನ್ನೋದು ಒಂದು ನಮಗೆ.
ಹಾ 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 ಓಕೆ. ಯಾವ್ಯಾವ jatre ಮಾಡ್ತೀರಾ ಸರ್? ಘಾಟಿ ಮಾಡ್ತೀರಾ?
ಘಾಟಿ ಒಂದು ಮಾಡ್ತೀವಿ, ಸಿದ್ಧಗಂಗೆ ಮತ್ತು ಮಾಗಡಿ ಒಂದು jatre ಮಾಡ್ತೀವಿ.
ಸಿದ್ಧಗಂಗೆ, ಮಾಗಡಿ, ಒಟ್ಟು 3 jatre ಮಾಡ್ತೀರಾ?
3 jatre ಮಾಡ್ತೀವಿ.
ಓಕೆ ಸರ್, ಎಷ್ಟು jate ಹಾಕಿದ್ದೀರಾ ಸರ್ ಈ ಜಾತ್ರೆನಲ್ಲಿ?
ಇವಾಗ ಈ ಜಾತ್ರೆನಲ್ಲಿ 5 jate ಇದ್ದಾವೆ.
5 jate.
ಹಾಂ, 5 jate.
ಓಕೆ, ಈಗ ಘಾಟಿ ಆದ್ಮೇಲೆ ಮತ್ತೆ ತಗೊಂಡಿರೋದಾ ಈ ಜಾತ್ರೆಗೆ ಅಂತ?
ಒಂದು ಇವು ಘಾಟಿನಲ್ಲೂ ಇದ್ವು ಹಳೆವು, ಮಿಕ್ಕಿದ್ದು 4 jate ತೊಗೊಂಡಿರೋದು.
ಹಾ, 4 jate ತಗೊಂಡಿದ್ದೀರಾ ಜಾತ್ರೆಗೆ ಅಂತ.
ಹೌದು,
ಹೆಂಗಿರುತ್ತೆ ಸರ್ ಜಾತ್ರೆಗಳ ಟೈಮ್ ಅಂದ್ರೆ? ಜಾತ್ರೆಗೆ ಪ್ರಿಪ್ರೇಷನ್ಸು, ಹೋರಿಗಳು ತೆಗಿಯೋದು, ಓಡಾಟ ಎಲ್ಲ ಹೆಂಗಿರುತ್ತೆ? ಬೇರೆ ಕೆಲಸ ಎಲ್ಲ ಬದಿಗಿಟ್ಟು ಮಾಡ್ಬೇಕನ್ಸುತ್ತಲ್ವಾ?
ಮಾಡಬೇಕು ಒಂದು ಹಬ್ಬದ ವಾತಾವರಣ ಥರನೇ.
ಹಾ ಹಾ ಹಾ
ಯಾಕಂತಂತಂದರೆ ವರ್ಷಕ್ಕೆ ಇವಾಗ ಬರೋದೇ ಒಂದೊಂದು ಜಾತ್ರೆಗಳು ವಿಶೇಷವಾಗಿ ಬಂದಾಗ ಅದನ್ನು ನಾವು ಬಿಡಬಾರ್ದು ಅನ್ನೋ ಒಂದು ಇದ್ರ ಮೇಲೆ ಈ ಜಾತ್ರೆಯಲ್ಲಿ ಮಾರಿದ್ರೆ ಮುಂದಿನ ಜಾತ್ರೆಗೆ ಇವಾಗ ಇಲ್ಲಿ ಮಾರಿದ್ರೆ ಬೇಬಿನಲ್ಲಿ ನಾವು ತೊಗೊತೀವಿ.
ಹಾ ಓಕೆ ಹ್ಮ್
ನಮ್ಮ ಸ್ನೇಹಿತರೆಲ್ಲ ಅಲ್ಲಿ ಸೇರ್ತಾರೆ, ಅವರೆಲ್ಲ ಇಲ್ಲಿಗೆ ಬಂದಿದ್ದಾರೆ.
ಓಕೆ ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಅಲ್ಲಿ ತೊಗೊಬಂದು ನಾವು ಮಾಗಡಿನಲ್ಲಿ ಮಾಡ್ತೀವಿ. ಮಾಗಡಿನಲ್ಲಿ ಮಾರಿದ ಮೇಲೆ ಸಣ್ಣ ಕರುಗಳು ತೊಗೊಂಡು ಮುಂದೆ ಘಾಟಿ ತನಕ ಅದನ್ನು ಮೇಂಟೈನ್ ಮಾಡಿಬಿಟ್ಟು ಸಾಕ್ತೀವಿ ಪ್ರತಿ ವರ್ಷವೂ.
ಹಾ ಮೇಂಟೈನ್ ಮಾಡ್ತೀರಾ? ಹ್ಮ್ ಹ್ಮ್ ಹ್ಮ್
ಇದೊಂದು hallikar, ಈಗೆಲ್ಲ hallikar hallikar ಅಂತ ಶುರು ಮಾಡಿಕೊಂಡು ಪ್ರತಿ ಹಳೆ ಇದು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾಟಿ ದನ ಅಂದ್ಕೊಂಡು ಸಾಕ್ತಾಯಿದ್ರು.
ಹ್ಮ್ ನಾಟಿ ದನ, ನಾಟಿ ದನ. ಹಾ ಹಾ ಓಕೆ ಓಕೆ ಹಾ ಹಾ ಹ್ಮ್ ತುಂಬಾ ಖುಷಿ ಅಂತ ಅನ್ಸುತ್ತೆ ಸರ್.
ಹಾಗಾಗಿ ಚೆನ್ನಾಗಿದೆ jatre.
ಘಾಟಿನಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು ಅಂಡ್ ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡ್ಸಿದ್ದಾರೆ ಎಲ್ಲವನ್ನು ಕೂಡ, ಎಲ್ಲ ವ್ಯವಸ್ಥೆಗಳನ್ನು ಕೂಡ.
ಹೌದೌದು.
ಅಂಡ್ ತುಂಬಾ ಚೆನ್ನಾಗಿ ಈ ವರ್ಷ ಸಿದ್ಧಗಂಗೆ jatre ಕೂಡ ಸೇರಿದೆ. ಇದು ಎಷ್ಟಲ್ಲಿನ ಹೋರಿಗಳು ಸರ್?
ಇವು ಆರಲ್ಲಿನ ಊರುಗಳು, ಎರಡೂ ಆರಲ್ಲಿನವು ಇದ್ದಾವೆ.
ಆರಲ್ಲಿನ ಹೋರಿಗಳು. ಹ್ಮ್ ಹ್ಮ್ ಓಕೆ, ನೋಡ್ತಾ ಇದ್ದೀರಾ ಆರಲ್ಲಿನ ಹೋರಿಗಳು ತುಂಬಾ ಚೆನ್ನಾಗಿದೆ. ಉದ್ದಪ್ಪನ ಅಂಡ್ ಕೂಟ ಎಲ್ಲ ಕೂಡ ಇದು ಉಳಿಸ್ಕೊಂಡಿದ್ದೀರಾ, ಹೊಡ್ದಿರಾ?
ಇದು ಕೂಟನೂ ನಾನೇ ಮಾಡಿದ್ದು. ಇದನ್ನು ಹೋದ ವರ್ಷ ಎರಡನೇಲಿ ಕರ ತಗೊಂಡು ಅದನ್ನು ರೋಣದಿಂದ ತಗೊಂಬಂದೆ, ಧಾರವಾಡದ ಹತ್ರ, ಇದು ಗದಗ ಹತ್ರ ಅದನ್ನು ತಗೊಂಬಂದು ನಾನೇ ಕೂಟ ಮಾಡಿರೋದು.
ಹಾ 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 ಕೂಟ ಮಾಡಿರೋದು. ಓಕೆ. ತುಂಬಾ ಚೆನ್ನಾಗಿದೆ ಸರ್.
ಹಾಂ, ಈಗ ಅದನ್ನು 3 ದಿವಸ ಆಯ್ತು, ಅವನು ನಾನೇ ಕೂಟ ಮಾಡಿದ್ದೀನಿ.
ಹ್ಮ್ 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 ಓಕೆ.
ಅವೆರಡು ಇನ್ನೂ ಅಲ್ಲಾಗಿಲ್ಲ, ಅವನು ನಾವೇ ಕೂಟ ಮಾಡಿದ್ದೀವಿ.
ಹಾ, ಕೂಟ ಮಾಡಿದ್ದೀರಾ.
ಹ್ಞೂ, ಅದು ಇನ್ನು ಹಾಲಲ್ಲು.
ಓಕೆ, ಅದೆಷ್ಟೆಲ್ಲಾಗಿದೆ? ಇನ್ನು ಹಾಲಲ್ಲು. ಸೊ ಆ ಕಡೆ ನೋಡ್ತಾ ಇರೋಂಥದ್ದು ಹಾಲಲ್ಲದು, ಹಾಲಲ್ಲಿನ ಕರುಗಳು.
ಹ್ಞೂ, ನಮ್ಗೆ ಆ ಕೂಟ ಮಾಡೋದೇ ಒಂದು ಹಾಬಿ.
ಖುಷಿ ಅಂತ ಅನ್ಸುತ್ತೆ.
ಕೂಟ ಮಾಡಿರೋರ ಹತ್ರ ಹೋಗಿ ತಗೊಳೋದಕ್ಕಿಂತ ನಾವೇ ಕೂಟ ಮಾಡಿದ್ದೀವಿ ಅಂದಾಗ ತಂದು ಮಾಡಿದಾಗ ಒಂದು ಖುಷಿ, ಒಂದು ಎರಡು ಎತ್ತು ನಾವು ಮಾಡಿದ್ದೀವಿ, ಕೂಟ ಮಾಡಿದ್ದೀವಿ ಅನ್ನೋದೇ ಒಂದು ಖುಷಿ ನಮಗೆ.
ಸೊ ಅದನ್ನ ಒಂಟಿ ತಂದು ಹುಡುಕಿ ಖುಷಿ ಅಂತ ಅನ್ಸುತ್ತೆ.
ಹ್ಞೂ,
ಸಂಘ ಕೂಟ ಒಂಟಿ ತಂದು ಕೂಟ ಮಾಡೋದಕ್ಕೆ ಇಷ್ಟಪಡ್ತೀರಾ?
ಮಾಡೋದೇ ಇಷ್ಟಪಡ್ತೀವಿ ಜಾಸ್ತಿ.
ಈ ಬಾರಿ ಜಾತ್ರೆಗಳ ಬಗ್ಗೆ ಹೇಳೋದಾದ್ರೆ ಹಿರಿಯರಾಗಿ ಏನ್ ಹೇಳ್ತೀರಾ ಸರ್? ಎಲ್ಲ ಜಾತ್ರೆಗಳು ಯಶಸ್ವಿಯಾಗಿ ನಡೀತಾ?
ಚೆನ್ನಾಗಿ ನಡೀತಾ ಇದೆ, ಯಶಸ್ವಿ ಆಗೇ ಇದೆ ಎಲ್ಲ ಜಾತ್ರೆನೂ
ಹ್ಮ್ ಹ್ಮ್ ಜನ ದನ ತುಂಬಾ ಚೆನ್ನಾಗಿ ಸೇರಿದಾರ?
ಚೆನ್ನಾಗಿ ನಡೀತಾ ಇದೆ. ಈಗ ಇವತ್ತಿಂದ ಆಚೆ ನೋಡ್ಬೇಕು, ಈ ಜಾತ್ರೆಯಲ್ಲಿ ವ್ಯಾಪಾರಸ್ಥರು ಸ್ವಲ್ಪ ಇವತ್ತಿಂದ ಆಚೆಗೆ ಬರೋ ಚಾನ್ಸಸ್ ಇದೆ.
ಹಾ
ಹಾಗಾಗಿ ನಮ್ಮ ಅನಿಸಿಕೆ ಬಗ್ಗೆ ಜಾತ್ರೆಯಲ್ಲೂ ಚೆನ್ನಾಗಿ ನಡೀತದೆ ಅನ್ನೋ ಒಂದು ಇದಿದೆ.
ಹಾ ಹೇಳಿ ಸರ್.
ಇವಾಗ ಬೇಬಿ ಜಾತ್ರೆ ನಡೆಯೋದ್ರಿಂದ ಆ ಬೇಬಿ ಜಾತ್ರೆಗೆ ತೊಗೊಂಡವರು ಪ್ರೈಸ್ ಇಟ್ಟಿರೋದ್ರಿಂದ, ಅಲ್ಲಿ ಒಳ್ಳೊಳ್ಳೆ ಚಿನ್ನದ ಪ್ರೈಸ್ ಇಟ್ಟಿರೋದ್ರಿಂದ ಅಲ್ಲಿನ ಕೆಲವರು ಬಂದು ತೊಗೊಳೋ ಒಂದು ಇದಿದೆ.
ಹಾ ಹಾ ಹೌದು, ಈ ವರ್ಷ ಏನು ಅಂತಂದ್ರೆ ನಿಂತಿರುವಂತಹ ಜಾತ್ರೆಗಳೆಲ್ಲ ಸಾಕಷ್ಟು ತುಂಬಾ ಚೆನ್ನಾಗಿ ನಡೀತಾ ಇದೆ. ಕೆಲವೊಂದು ಜಾತ್ರೆಗಳ ಹೆಸರುಗಳೇ ಕೇಳಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿ ಮೂಲೆ ಮೂಲೆಯಲ್ಲಿರುವಂತಹ ಎಲ್ಲಾ ಜಾತ್ರೆಗಳು ಕೂಡ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಂಡು, ಅಂದ್ರೆ ಉಸ್ತುವಾರಿಗಳನ್ನ ಅವರೇ ವಹಿಸ್ಕೊಂಡು ತುಂಬಾ ಚೆನ್ನಾಗಿ ಎಲ್ಲಾ ಜಾತ್ರೆಗಳು ನಡೆಸ್ಕೊಂಡು.
ಅದಕ್ಕೆಲ್ಲ ನಿಮಗೆ thanks ಹೇಳ್ಬೇಕು. ಯಾಕಂದರೆ ನೀವು ಚಾನಲ್ನವರು, ಯೂಟ್ಯೂಬ್ ಚಾನಲ್ನವರು, ಮತ್ತು ನೀವು ತುಂಬ ಜನಕ್ಕೆ ಒಂದು ಅದು ಪ್ರೇರಣೆ ಆಗ್ಬಿಟ್ಟು ಅವರು ಎಲ್ಲ ಇದ್ರ ಇನ್ಸ್ಪಿರೇಷನ್ ಸಿಕ್ಕಿರೋದ್ರಿಂದ ಒಬ್ಬರು ಒಬ್ಬರು ಅವರು ಅಕ್ಕಪಕ್ಕದಲ್ಲಿ ನಡೆಯೋ ಜಾತ್ರೆಗೆ ಸುಮಾರು ಬೇಡ ಅಂದರೂ ಅದನ್ನು ಇವಾಗ ಹೊಸ್ದಾಗಿ ಇದು ಮಾಡ್ತಾಯಿದ್ದಾರೆ ಜಾತ್ರೆನ.
ಹ್ಮ್ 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 ಓಕೆ. ಹಾ ಹೌದು. ನಿಂತಿರುವಂತಹ ಸಣ್ಣ ಪುಟ್ಟ ಜಾತ್ರೆಗಳು ಕೂಡ ಎಲ್ಲ ಶುರು ಮಾಡಿ ಈ ಸಲ ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು, ಶುರು ಮಾಡಿದ್ದಾರೆ.
ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಇಷ್ಟು ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬಾ ಚೆನ್ನಾಗಿ ಎಲ್ಲಾ ಜಾತ್ರೆಗಳು ಯಶಸ್ವಿ ಆಯ್ತು. ಎಲ್ಲಾ ಜಾತ್ರೆಗಳು ಒಂದ್ ದೊಡ್ಡ ಹೆಸರಿಗೆ ಸೇರ್ಕೊಳ್ತು. ಸೊ ಇದೇ ರೀತಿ ಮುಂದಿನ ವರ್ಷ ಎಲ್ಲಾ ವರ್ಷಗಳಲ್ಲೂ ಕೂಡ ಇದೇ ರೀತಿ ಜಾತ್ರೆಗಳು ನಡ್ಕೊಂಡು ಹೋದ್ರೆ ರೈತರಿಗೂ ಉಪಕಾರಿ ಆಗುತ್ತೆ, ಅಂಡ್ ನಮ್ಮ hallikar ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ನೆಕ್ಸ್ಟ್ ಈಗ ಬೇಬಿ jatre.
ಏನಿಲ್ಲ, ಬೇಬಿ ಜಾತ್ರೆಗೆ ಇಲ್ಲಿದ್ದಾದ್ಮೇಲೆ ನಮ್ಮ ಸ್ನೇಹಿತರೆಲ್ಲ ಅಲ್ಲಿರ್ತಾರೆ.
ಹಾ ಹಾ ಓಕೆ.
ಅಲ್ಲೊಂದು ವಾರ ನಾವು ಅಲ್ಲೂ ಕಾಲ ಕಳ್ಕೊಂಡು ಅಲ್ಲಿನ ವಾತಾವರಣ ನಮಗೆ ಬೇಕಾದವು ಯಾವ ಸಣ್ಣ ಪುಟ್ಟ ಕರು ಒಂದು ಜೊತೆ ಮಾಗಡಿಗೆ ಬೇಕಲ್ಲ, ಒಂದು ಜೊತೆ ಎರಡು ಜೊತೆ ನಾವು ಅಲ್ಲಿನ ಪರ್ಚೇಸ್ ಮಾಡ್ಕೊಂಡು ಬರೋ ಚಾನ್ಸಸ್.
ಹಾ ಹಾ ಹ್ಮ್ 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 ಹಾ ಬರ್ತೀರಾ?
ಹೌದು,
ಓಕೆ ಸರ್. ಸೊ ನಿಮ್ಮ ಮಗನ ಮಾತಾಡ್ಸೋಣ.
ಮಾತಾಡ್ಸಿ.
ಸೊ ನಿಮ್ಮ ತಂದೆಯವರು ಸಾಕಷ್ಟು ಹೆಸರು ಮಾಡಿದ್ದಾರೆ hallikar ಫೀಲ್ಡ್ನಲ್ಲಿ, ಸಾಕಷ್ಟು ವರ್ಷಗಳಿಂದ hallikar ಸಾಕೊಂಡು ಬರ್ತಾ ಇದ್ದಾರೆ ಅಂಡ್ ಜಾತ್ರೆಗಳು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವ್ರ ಮಕ್ಕಳಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇಂಟ್ರೆಸ್ಟ್ ಇದೆಯಾ ನಿಮಗೂ ಕೂಡ ಹಳ್ಳಿಕಾರ್ನಲ್ಲಿ?
ಏನಿಲ್ಲ ಮೇಡಮ್, ಪ್ರೌಡ್ ಎಸ್, ಇಂಟ್ರೆಸ್ಟ್ ಇದೆ. ನಾವೆಲ್ಲ ಬೇರೆ ಬೇರೆ ಕೆಲಸದಲ್ಲಿದ್ರು ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆ. ಹಾ,
ಸೊ ಹಂಗಾಗಿ ನಮಗೂ ಒಂದು ಪ್ರೌಡ್ ಫೀಲ್ ಇದೆ.
ಹ್ಮ್ ಹ್ಮ್ ಪ್ರೌಡ್ ಫೀಲ್ ಇದೆ.
ಎಸ್ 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 ಖಂಡಿತ
ನೆಕ್ಸ್ಟ್ ಈಗ ನೀವು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ ಜಾತ್ರೆಗಳೆಲ್ಲನೂ?
ಖಂಡಿತ. ಹೌದು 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 ಮೇಡಮ್.
ಓಕೆ,
ಮನೆಯಲ್ಲಿ ಒಂದು ಜೊತೆ ಹೋರಿಗಳಂತೂ ಇದ್ದೇ ಇರಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹಾ, ಅನ್ಕೊಂಡಿದ್ದೀರಾ.
ಎಸ್, ಅಂದ್ಕೊಂಡಿದ್ದೀವಿ
ಓಕೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ hallikar ಬಗ್ಗೆ? ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್. ಏನಿಲ್ಲ, ಇವತ್ತು ಸೋಷಿಯಲ್ ಮೀಡಿಯಾ ಮತ್ತು ನಮ್ಮ ಏನು ಪ್ಲ್ಯಾಟ್ಫಾರ್ಮ್ಸ್ ಇದೆ ಅದರಿಂದ ತುಂಬ ಈ ಕಳೆದ ಒಂದು 4 ವರ್ಷದ 5 ವರ್ಷದ ಒಂದು ವೇವ್ಗೆ ಇವತ್ತಿನ ವೇವ್ ನಾವು ಕಂಪೇರ್ ಮಾಡಿದ್ರೆ ತುಂಬ ಇನ್ಕ್ರೀಸ್ ಆಗಿದೆ hallikar ಬಗ್ಗೆ ಅವೇರ್ನೆಸ್ಸು.
ಹ್ಮ್ ಹಾ, ತುಂಬಾ ಹ್ಮ್ ಹ್ಮ್ ಹ್ಮ್
ಆದರೆ ನಾನು ಹೇಳೋದು ಸೌತ್ ಕರ್ನಾಟಕದಲ್ಲಿ ಈ ಇಂಟ್ರೆಸ್ಟು ಜಾಸ್ತಿ ಇದೆ ಜನಗಳಿಗೆ.
ಹ್ಮ್
ನನ್ನ ಇನ್ನೊಂದು ಅಭಿಪ್ರಾಯ ಏನಂದರೆ, ನಾರ್ತ್ ಕರ್ನಾಟಕದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ವಾಸ್ಟ್ ಲ್ಯಾಂಡ್ ಇರೋದ್ರಿಂದ ಅಲ್ಲಿ agriculture prominent role.
ಹ್ಮ್ Okay, ಹಾ.
ಸೊ ಅಲ್ಲಿ ಮುಂಚೆ ನಾವು ನಮ್ಮ ಅಪ್ಪ ಹೇಳೋ ಕಾಲದಲ್ಲಿ ಒಬ್ಬೊಬ್ಬರು 4-4 ಜೊತೆ ತೊಗೊಳ್ಳೋರು, ಇವತ್ತು ಒಬ್ಬೊಬ್ಬರು ಒಂದೊಂದೇ ಜೊತೆ ತೊಗೊತಾ ಇದ್ದಾರೆ.
ಹ್ಮ್ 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 ಹ್ಮ್
ಹಂಗಾಗಿ ಅಲ್ಲಿ 4-4 ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ, ಒಂದೊಂದು ಜೊತೆ ಹೋರಿಗಳಾಗಿದ್ದಾವೆ.
ಹ್ಮ್
ಮುಂಚೆ 4 ಜೊತೆ ಎತ್ತುಗಳು ಒಂದು ಟ್ರ್ಯಾಕ್ಟರ್ ಇರೋದು.
ಓಕೆ ಓಕೆ, ಹಾ,
ಆದ್ರಿಂದ ನಾವೇನಾದ್ರು ನಮ್ಮ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಏನಿದ್ದಾರೆ ನಮ್ಮ hallikar ಬಗ್ಗೆ, ಅವ್ರಿಗೆಲ್ಲ ಒಂದು ನನ್ನ ಸಜೆಷನ್ ಏನಂದರೆ, ಉತ್ತರ ಕರ್ನಾಟಕ ರೈತರುಗಳಿಗೂ ನಾವು ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಲ್ಲಿನ ರೈತರುಗಳಿಗೆ 2 ಜೊತೆ 3 ಜೊತೆ ಅಟ್ಲೀಸ್ಟ್ ಒಂದೊಂದು ಜೊತೆನಾದರೂ, ಎಷ್ಟೋ ಜನಗಳು ಮನೆಯಲ್ಲಿ ನಿಲ್ಸೇ ಬಿಟ್ಟಿದ್ದಾರೆ.
ಹೌದು, ಟ್ರ್ಯಾಕ್ಟರ್ಗಳನ್ನ ಹೌದು ಹೌದು ಹೌದು.
ಟ್ರ್ಯಾಕ್ಟರ್ ಇಟ್ಕೊಂಡು ಹಸುಗಳನ್ನ ಎತ್ತುಗಳನ್ನ ಆಗಲಿ ಕಟ್ಟದೆ ನಿಲ್ಲಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಯಾಕಂದರೆ ಇವಾಗ ಇಲ್ಲಿ ನಮ್ಮಲ್ಲಿ ಏನೇ ಶೋಕಿ ಮಾಡ್ಬೋದು ನಾವು, ಕಡೆಯಲ್ಲವರೆಗೂ ಒಂದು ಮಟ್ಟ, ಕಡೆಯಲ್ಲಿ ಆದ್ಮೇಲೂ 10 ವರ್ಷ ಕೆಲಸ ಮಾಡೋ ಕೆಪಾಸಿಟಿ ಇದೆ hallikar ಎತ್ತುಗಳಿಗೆ.
ಹಾ, ಇರುತ್ತೆ. ಹೌದು. ಹ್ಮ್ ಹ್ಮ್
ಸೊ ಅವನ್ನ ನಾವು ಇನ್ಕ್ರೀಸ್ ಮಾಡಬೇಕು ಅಂದರೆ ಕೆಲಸ ಮಾಡೋ ಜಾಗಗಳಿಗೆ ಎತ್ತೋಗಿ ಸೇರಬೇಕು.
ಸೇರ್ಬೇಕು. ಹೌದು. ಹ್ಮ್ ಹ್ಮ್
ಏನೇ ಕೆಲಸ ಮಾಡಲಿಲ್ಲ ಅಂದರೂ, ಇವು ಎಂಥ ಒಳ್ಳೆ ಎತ್ತಾದ್ರೂ ಕೆಲಸ ಮಾಡಲಿಲ್ಲ ಅಂದರೆ ಅದು ಒಬ್ಬ ಮನುಷ್ಯನ ಥರನೇ ಸೇಮು.
ವ್ಯಾಲ್ಯೂ. ಹ್ಮ್
ಅದು ಕಾಲು ಕೈ ಎಲ್ಲನೂ ಗಟ್ಟಿಗಿರಬೇಕು, ಚೆನ್ನಾಗಿರ್ಬೇಕು ಅಂದರೆ ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡಿ ಜಾತ್ರೆಗಳ ಟೈಮಲ್ಲಿ ಸಾಕ್ತೀವಲ್ಲ, ಅದೇ ಥರನೇ ಎತ್ತುಗಳು ಕೂಡ ಕೆಲಸ ಮಾಡೋ ಟೈಮಿಗೆ ಹೋಗಿ ಕೆಲಸದ ಜಾಗ ಸೇರಬೇಕು ಅಂದರೆ ಉತ್ತರ ಕರ್ನಾಟಕ ಅಲ್ಲಿ ಎಲ್ಲೆಲ್ಲಿ ಅಗ್ರಿಕಲ್ಚರ್ ಪ್ರಾಮಿನೆಂಟ್ ರೋಲ್ ಪಡೀತಾ ಇದೆ ಅಲ್ಲೋಗಿ ನಮ್ಮ ದನಗಳು ಸೇರಿದ್ರೆ ಬೇಕಾದವ್ರು ತಿರ್ಗಿ ಅಲ್ಲಿಂದನೂ ಹೋಗ್ತಾರೆ.
ಹ್ಮ್ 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 ಹ್ಮ್
ಇವಾಗೆಲ್ಲ ಮುಂಚೆ ಆದರೆ ನಡ್ಸ್ಕೊಂಡು ಹೋಗ್ಬೇಕು, ಟ್ರೈನಲ್ಲಿ ತೊಗೊಂಡೋಗ್ಬೇಕು ಅನ್ನೋದಿತ್ತು.
ಹ್ಮ್
ಇವಾಗ ರಾತ್ರಿ ಲೋಡ್ ಮಾಡಿದ್ರೆ ಬೆಳಗ್ಗೆ ಬಂದು ದನ ಎಳೀತವೆ.
ಹೌದು ಹೌದು ಹೌದು. ಹ್ಮ್
ಇವಾಗ ನಾವು ಅಲ್ಲಿ ರೋಣದಿಂದ ತೊಗೊಂಬಂದಿದ್ದೀವಿ ಎತ್ತು.
ಹ್ಮ್ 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 ಮತ್ತೆ
ಈ ಥರ ಎತ್ತು ಆ ಕಡೆನೂ ಹೋದಾಗ ತಿರ್ಗಾ ಆ ಕಡೆಯಿಂದನೂ ಅದೇ ದುಡ್ಡು, ಒಳ್ಳೆ ದುಡ್ಡು ಆ ರೈತರಿಗೂ ನಾವು ಅವಾಗ ಹೆವಿ ಅನ್ಸಲ್ಲ.
ಹೌದೌದು. ಹ್ಮ್
ಇಲ್ಲಿಂದ ನಾವು ಬಂಡವಾಳ ಹಾಕಿ ತೊಗೊಂಡೋದಾಗ ಆ ದುಡ್ಡು ತಿರ್ಗಾ ಅವ್ರಿಗೆ ವಾಪಸ್ ಬರುತ್ತೆ.
ಹ್ಮ್ ಹಾ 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 ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳ್ತಾ ಇದ್ದೀರಾ.
ನಾನು ಹೇಳೋದು ನಾರ್ತ್ ಕರ್ನಾಟಕ ರೈತರುಗಳಿಗೂ ಮೂಡಿಸ್ಬೇಕು. ಇದೆಲ್ಲ ನಮ್ಮೆಲ್ಲರ ಜವಾಬ್ದಾರಿ ಇದು.
ಖಂಡಿತ.
ಯಾಕಂದ್ರೆ ನಾವೆಲ್ಲ ಸೌತ್ ಕರ್ನಾಟಕದಲ್ಲಿ ನಾವು ದಿನ ಬೆಳಿಗ್ಗೆ ಆದ್ರೆ ನೋಡ್ತಾ ಇರ್ತೀವಿ, ಇದೆಲ್ಲ ಮಾಡ್ತಾ ಇರ್ತೀವಿ.
ಹೌದೌದೌದು. ಹ್ಮ್ ಹ್ಮ್
ಸೊ ಒಂದು 16 ಜೊತೆ ಎತ್ತು ಖಾಲಿ ಆದಾಗ ಹೊಸ ಎತ್ತು ಸೃಷ್ಟಿ ಆಗ್ತವೆ, ಹೊಸ ಕರುಗಳು ಸೃಷ್ಟಿ ಆಗ್ತವೆ, ತಿರ್ಗಾ ಅದೊಂಥರ ಸೈಕಲ್ ಕಂಪ್ಲೀಟ್ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹಾ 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 ಹೌದು ಸರ್, ಖಂಡಿತವಾಗ್ಲೂ ಇದನ್ನ ಎಲ್ಲರೂ ಕೂಡ ಸಜೆಷನ್ ತಗೊಳ್ತೀವಿ.
ಇಲ್ಲಾಂದ್ರೆ ಇವಾಗ ಸೈಕಲ್ ಫುಲ್ ಕಂಪ್ಲೀಟ್ ಆಗಲ್ಲ, ಒಂದು 70% ನಿಂತೋಗಿದೆ. ಹೌದು. ಹಾಂ,
ತುಂಬಾ ಖುಷಿ ಆಯ್ತು. ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಯೂತ್ಸ್ ಬಗ್ಗೆ ತುಂಬಾ ಜನ ಇವಾಗ ಅವೇರ್ನೆಸ್ ಬರ್ತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಇದ್ರಲ್ಲಿ ಏನು ಮೇಡಮ್, ನಮಗೆ ಜಗಳ ಏನು ಬೇಡ ಇದರಲ್ಲಿ, ಜಸ್ಟ್ ಹಳ್ಳಿಕಾರ್ಗೋಸ್ಕರ ಕಷ್ಟಪಡೋಣ, ಸ್ವಂತ ನೇಮು ಫೇಮ್ಗೆಲ್ಲ ಏನು ಬೇಡ ಅಂತ ನನ್ನ ಸಜೆಷನ್ ಅಷ್ಟೇ.
ಹಾ ಹ್ಮ್ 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 Thank you sir. ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಏನೂ ಇಲ್ಲ ಮೇಡಮ್, ಏನಿಲ್ಲ.
ಹಾ
ಎಲ್ಲಾರು hallikar ಸಾಕಿ ಅಷ್ಟೇ, ಇನ್ನೇನಿಲ್ಲ.
ಹಾ, ಎಲ್ಲರೂ hallikar ಸಾಕಿ ಎಲ್ಲರೂ ಉಳಿಸಿ ಬೆಳೆಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ಲಾರು ಮನೇಲಿ ಒಂದೊಂದ್ ಜೊತೆ hallikar ಸಾಕ ಅಷ್ಟೇ. ಉಳ್ಸಿ ಸಾಕಿದ್ರೆ ಉಳಿಯುತ್ತೆ, ಬೆಳೆಯುತ್ತೆ.
ನಿಮ್ಮ ಹೆಸರು ಹೇಳಿ. ಹ್ಮ್ ಹ್ಮ್
ಸಾಕ್ದೇನೆ ಇದ್ರೆ ಬರೀ ಒಂದ್ ಜೊತೆ hori ತಗೊಳಕ್ಕೆ 10 ಜನ ಬರ್ತಾರೆ.
ಹಾ ಹಾ ಹಾ
10 ಜನದಲ್ಲಿ ಒಬ್ಬನೇ hori ತಗೊಳ್ಳೋದು.
ಹ್ಮ್ ಹೌದೌದೌದು.
ಆದ್ರೆ 10 ಜನ ಮುಂದೆ ತನ್ನೋದು ಒಳ್ಳೇದು ಸೆಲೆಕ್ಷನ್. ಬಟ್ 10 ಜನದಲ್ಲಿ 8 ಜನ ಕಟ್ಟಿದ್ರೆ ಅವ್ರಿಗೆ ಸಪೋರ್ಟ್ ಸಿಗ್ದಂಗೆ ಆಗುತ್ತೆ.
ಹಾ
ಒಂದ್ ಊರಲ್ಲಿ 10 ಜನ ಕಟ್ಟೋರು ಒಬ್ಬ ಕಟ್ಟಿದ್ರೆ ಅವನ ಜೊತೆಗೆಲ್ಲ ಬರ್ತಾರೆ.
ಹ್ಮ್
10 ಜನದಲ್ಲಿ 10 ಜನನೂ ಕಟ್ಟಿದ್ರೆ ಎಲ್ಲಾರು ಈ ಊರವರಪ್ಪ ಅಂತ ಒಂದ್ ಚಪ್ರ ಹಾಕ್ಸಿ ಜಾತ್ರೆ ಮಾಡ್ಬೋದು. ಆ ಥರ ಏನಿರಲ್ಲ, ನಾರ್ಮಲ್ ಆಗಿ ನಾವು ಮಾಡ್ದಂಗೆ ಖರ್ಚಿರುತ್ತೆ ಅದ್ರ ಮೇಲೆ.
ಹೌದೌದು. ಹ್ಮ್
ಅವನ್ ಹೆಂಗ್ ನೋಡ್ಕೊಂಡಂಗಿರುತ್ತೆ.
ಹೌದೌದು. ಹ್ಮ್
ಕೆಲಸ ಮಾಡಿ ಸಾಕಿದ್ರೆ ಅವಾಗ ಒಂಥರ ಖರ್ಚಿರುತ್ತೆ, ಹಂಗೆ ಸಾಕಿದ್ರೆ ಒಂಥರ ಖರ್ಚಿರುತ್ತೆ. ಆರಾಮಾಗಿ ಸಾಕ್ಬೋದು, ಏನು ತೊಂದರೆ ಇರಲ್ಲ.
ಹ್ಮ್
ಏನಂದ್ರೆ ನಮ್ನ ತುಂಬಾ ಇಷ್ಟಪಡ್ತಾವ ಅವು,
ಹೌದು. ಹ್ಮ್ ಗುಣ.
ಚೆನ್ನಾಗಿ ಅಡ್ಜಸ್ಟ್ ಆಗ್ಬಿಡ್ತವೆ.
ಹ್ಮ್ ಹೌದು.
ಆ ಥರ ಎಲ್ಲಾರು ಸಾಕಿ ಅಂತ ಹೇಳ್ತೀವಿ ಅಷ್ಟೇ.
Okay sir.
ಇದನ್ನ ಅರ್ಧಕ್ಕೆ ಬಿಡಬೇಡಿ, ಸುಮ್ಮನೆ ಹೇಳ್ಬಿಟ್ಟು ನಾಳೆ ಬಿಡೋದ್ ಬೇಡ, ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ.
ಹಾ ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದ್ ಜೊತೆನಾದ್ರೂ ನಮ್ಮ ಮನೆ ಮುಂದೆ ದನ ಇರ್ಲಿ, ಬೆಳಿಗ್ಗೆ ಎದ್ದು ಮಕ ನೋಡಕ್ಕೆ ಅನ್ನೋದೊಂದು ಅಷ್ಟೇ ಕಾನ್ಸೆಪ್ಟ್.
ನಿಮ್ಮ ಹೆಸರು ಹೇಳಲಿಲ್ಲ ನಮ್ಮ ವೀಕ್ಷ.
ನನ್ನ ಹೆಸರು ಪ್ರೀತಮ್ ಅಂತ.
ಸೊ ಇವ್ರ ಹೆಸರು ಪ್ರೀತಮ್, ಇವರು ಗೌತಮ್.
ಗೌತಮ್.
ಸೊ ಇವರು ರಘು ಸರ್ ಅವರ ದೊಡ್ಡ ಮಗ ಗೌತಮ್, ಇವರು ಎರಡನೇ ಮಗ ಪ್ರೀತಮ್. ಇಬ್ರಿಗೂ ಕೂಡ ಹಳ್ಳಿಕಾರ್ನಲ್ಲಿ ತುಂಬಾನೇ ಇಂಟ್ರೆಸ್ಟ್ ಇದೆ. ಸೊ ಮುಂದಿನ ದಿನಗಳಲ್ಲಿ ಅವರಪ್ಪ ಈಗ ಯಾವ ರೀತಿ ಹಳ್ಳಿಕಾರ್ನ ಕಟ್ಕೊಂಡ್ ಬರ್ತಾ ಇದ್ದಾರೆ, ಯಾವ ರೀತಿ ಜಾತ್ರೆಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ನೆಕ್ಸ್ಟ್ ಕೂಡ ಮಕ್ಕಳು ವಹಿಸ್ಕೊಂಡು ಮಾಡ್ತೀವಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಈ ರೀತಿ ಯಂಗ್ಸ್ಟರ್ಸ್ ಮುಂದೆ ಬಂದು ಜಾತ್ರೆಗಳಿಗೆ ಬರೋದಲ್ಲದೆ, ಕೆಲಸ ಕಾರ್ಯಗಳನ್ನ ಬಿಟ್ಟು ಬದಿಗಿಟ್ಟು ಜಾತ್ರೆಗಳಿಗೆ ಬರೋದಲ್ಲದೆ ತುಂಬಾ ಖುಷಿಯಾಗಿ ಜಾತ್ರೆಗಳಲ್ಲಿ ಓಡಾಡ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಎಲ್ಲ ಉಸ್ತುವಾರಿಗಳನ್ನ ವಹಿಸ್ಕೊಂಡು ಮಾಡ್ತಾರಲ್ಲ, ನೋಡ್ತಾ ಇದ್ರೆ ತುಂಬಾನೇ ಖುಷಿ ಅಂತ ಅನ್ಸುತ್ತೆ. ಹೌದಾ? ಸೊ ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ ಇಬ್ರು ಕೂಡ ವೆಲ್ ಎಜುಕೇಟೆಡ್ಸ್, ಇಬ್ರು ಕೂಡ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿ ವರ್ಕ್ ಮಾಡ್ತಾ ಇದ್ದೀರಾ?
ನಾನು BBA ಮಾಡಿದ್ದೀನಿ. ವರ್ಕ್ ಮಾಡಿ ಮಾರ್ಕೆಟಿಂಗ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ. ಹಾ,
ಜಸ್ಟ್ ಜಾತ್ರೆಗೆ ಅಂತ 2 months leave ತಗೊಂಡಿದ್ದೀನಿ.
2 months leave ತಗೊಂಡಿದ್ದೀರಾ ಜಾತ್ರೆಗೆ?
ನವೆಂಬರಿಂದ ರಜಾ ತಗೊಂಡಿದ್ದೀನಿ.
ಕೊಡ್ತಾರಾ ಕಂಪ್ನಿಲಿ 2 months leave?
Permission ಹಾಕ್ಬೇಕು, ಏನು ಮಾಡೋಕ್ಕಲ್ಲ, ಆದ್ರೆ ಜಾಸ್ತಿ ಇದಾವಲ್ಲ ಹೋರಿಗಳು, ಅದಕ್ಕೋಸ್ಕರ.
ಓಕೆ. ಹಾ ಹಾ. ಸೊ ನೋಡಿ, ಜಾತ್ರೆಗೆ ಅಂತ 2 months leave ತಗೊಂಡಿದಾರಂತೆ. ನೀವು ಎಷ್ಟು ಮಂತ್ ತಗೊಂಡಿದ್ದೀರಾ?
ಮೇಡಮ್ ಇಲ್ಲ, ನಾನು ಕ್ಲೌಡ್ ಇಂಜಿನಿಯರಾಗಿ ವರ್ಕ್ ಮಾಡ್ತಾ ಇದ್ದೆ ಇವಾಗ. ಸೊ ಕಂಪ್ನಿ ಚೇಂಜ್ ಓವರ್ ಇದೆ, ಸೊ ಹಂಗಾಗಿ ಫ್ರೀ ಇದ್ದೀನಿ.
ಹಾ, ಸೊ ಹಂಗಾಗಿ ಬ್ರೇಕ್ ಇದೆ. ಸೊ ಬ್ರೇಕ್ ಇರೋದ್ರಿಂದ ಓಕೆ, ಜಾತ್ರೆಗಳಿಗೆಲ್ಲ ಏನು ತೊಂದರೆ ಇಲ್ಲ. ಸೊ ನೀವು ಗ್ರೇಟ್ ಬಿಡಿ, 2 months leave ತಗೊಂಡಿದ್ದೀರಾ ಜಾತ್ರೆಗಳಿಗೆ ಅಂತ. ಇನ್ನೂ ಕೊಡ್ತಾರಾ?
ಹೇಳಿದೀನಿ, ನಮ್ ಜಾತ್ರೆ ಎಲ್ಲ ಆಗೋವರೆಗೂ ನಾನು ಬರೋದಿಲ್ಲ ಅಂತ.
ಸೊ ಹಂಗಾರೆ ಕಂಪ್ನಿ ಯಾವ್ದು ಅಂತ ಕೇಳಬೇಕು ನಿಜವಾಗ್ಲೂ.
ಇಲ್ಲ, ನಾನು ಟಾಲ್ಗ್ರಾಸ್ ಅಂತ ಒಂದು ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ.
ಓ
ಲ್ಯಾಂಡ್ಸ್ಕೇಪಿಂಗ್ ಮಾಡ್ತಾರೆ.
ಹಾ,
ಪ್ರಾಜೆಕ್ಟ್ ಇದ್ದಂಗೆ ಹೋಗೋದಷ್ಟೇ, ನಮ್ ಕಾಂಟ್ರಾಕ್ಟ್ ವರ್ಕ್ ತರ.
ನೋಡಿ, ನಿಮ್ ಕಂಪ್ನಿಯವ್ರು ಯಾರಾದ್ರೂ ನೋಡ್ತಾ ಇದ್ರ ಆಮೇಲೆ
ಇರ್ಲಿ, ನಮ್ ಸರ್ ನೋಡಿದ್ರು ನಮ್ ಸರ್ಗೂ ಈ ತರದೆಲ್ಲ ಆಸೆ, ಅವರು ಬರ್ತಾರೆ ನಮ್ ಜೊತೆ ಜಾತ್ರೆಗೆ.
ನೀವ್ ಆಮೇಲೆ ಎಕ್ಸ್ ಲೀವ್ ಕೇಳಿದ್ರೆ ಕೊಡಲ್ಲ.
ಇಲ್ಲ, ಏನಿಲ್ಲ, ಆ ಥರ ಏನ್ ತೊಂದ್ರೆ ಇಲ್ಲ.
ಓಕೆ. ಆದ್ರೂ ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಜಾತ್ರೆಗಳಿಗೋಸ್ಕರ 2 months leave ತಗೊಂಡು ಎಲ್ಲಾ ಕೆಲ್ಸಗಳನ್ನ ಮಾಡ್ಕೊಂಡು ಪಾಪ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದಾರೆ.
ತುಂಬಾ ನೋಡಿ ಅಂಕಲ್ ಜಾತ್ರೆಗೋಸ್ಕರ 2 months leave ತಗೊಂಡಿದಾರಂತೆ. ಅದೇ ಹೇಳ್ತಾ ಇದ್ದೀನಿ ನಮ್ಮ ವೀಕ್ಷಕರಿಗೆ. ಎರಡು
ನಮ್ಮಲ್ಲಿ ವಿಶೇಷತೆ ಏನಂತಂದರೆ, ನಾನು ಆಲ್ ಇಂಡಿಯಾ ಕ್ಯಾಟಲ್ ಶೋನಲ್ಲಿ ಆಲೇ 4 ಚಾಂಪಿಯನ್ಸ್.
ಒಂದೇ ಬನ್ನಿ ಅಂಕಲ್. ಹಾ
ನಾವು hori ಕಟ್ಟಕ್ಕೆ ಶುರುವಾದಾಗ ನಮ್ಮ ಮಕ್ಕಳ ವಯಸ್ಸಿನಲ್ಲಿದ್ದೆ ನಾವು.
ಹಾ ಹಾ ಹಾ
ಅವಾಗಲೇ ನಾವು ಬೆಂಗಳೂರಿನಲ್ಲಿ ಒಂದು ಆಲ್ ಇಂಡಿಯಾ ಶೋ ನಡೀತು, ಅವತ್ತು ಕೂಡ ಕಾಂಪಿಟೇಷನ್ ಮಾಡಿದ್ವು.
ಹ್ಮ್ ಹಾ
ಅಲ್ಲಿಂದ ನಾನು ಓರಸ್ ಅಂತ ಮಹಾರಾಷ್ಟ್ರದಲ್ಲಿ ಆಲ್ ಇಂಡಿಯಾ ಕ್ಯಾಟಲ್ ಶೋನು ಅಲ್ಲೂ ಚಾಂಪಿಯನ್ಶಿಪ್ ಆಯಿತು.
ಹ್ಮ್
ಅಲ್ಲಿಂದ ಬಂದು ನಮ್ಮ ಇದು ಹೈದ್ರಾಬಾದ್ನಲ್ಲಿ ಒಂದು ನಡೀತು ಆ ಆಲ್ ಇಂಡಿಯಾ ಶೋ, ಅದಕ್ಕೂ ಹೋಗಿ ಅಲ್ಲೂ ಒಂದು ಚಾಂಪಿಯನ್ಶಿಪ್ ಮಾಡ್ಕೊಂಬಂದಿದ್ದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇಲ್ಲಿ ಕರ್ನಾಟಕದಲ್ಲಿ NGF ಗ್ರೌಂಡಲ್ಲಿ ನಡೀತು, ಅಲ್ಲೂ ಕೂಡ ನಾವು ಚಾಂಪಿಯನ್ಶಿಪ್ ಆಗಿ hallikar ಇದನ್ನಲ್ಲಿ 4 ಕರ್ನಾಟಕ ಇದು ಸ್ಟೇಟ್ ಚಾಂಪಿಯನ್ ಪ್ರೆಸೆಂಟ್ ಮಾಡಿ 4ಕಲ್ಲೂ ಚಾಂಪಿಯನ್ಶಿಪ್ ತೊಗೊಂಡಿದ್ದೀವಿ.
ಹ್ಮ್ ಓಕೆ. ಹಾ, ಕರ್ನಾಟಕ ರೆಪ್ರೆಸೆಂಟ್ ಮಾಡಿದ್ದೀರಾ. ಓಕೆ. ಹ್ಮ್ ಓಕೆ.
ಆದರೆ ನಾವು ಯಾರಿಗೂ ಮಾಧ್ಯಮದಲ್ಲಿ ಹೇಳಕ್ಕೆ ಹೋಗಿರಲಿಲ್ಲ.
ಸೊ ಅಲ್ಲ, ಇಲ್ಲ ಇಲ್ಲ ಹೇಳ್ಬೇಕು.
ವಿಶೇಷವಾಗಿ ಇವತ್ತು ಒಂದು ಇದು ಬಂದಾಗ ಅದನ್ನು ಹೌದು ಹೌದು ಇಲ್ಲ
ಇಲ್ಲ, ನೀವು ಹೇಳಿದ್ರೆ ಎನ್ಕರೇಜ್ ಆಗ್ತಾರೆ ಇನ್ನೂ ಸ್ವಲ್ಪ ಜನ ಮಾಡೋದಕ್ಕೂ ಕೂಡ. 4 ಬಾರಿ all India cattle show, I mean yearly once ಏನು ಅಂತಂದ್ರೆ 15 years once.
ಇಲ್ಲ ಮೇಡಮ್, ಅದು 15 years once. ಅದು All India cattle show 15 years once.
15
ಅದು ಇಲ್ಲಿ
ಹೌದಾ? ಓಕೆ.
ನಮ್ಮ ಸ್ಟೇಟ್ನವರು ತೊಗೊಳೋದೇ ಇಲ್ಲ, ಇದನ್ನು ತೊಗೊಂಡು ಮಾಡೋದೇ ಇಲ್ಲ.
ಮಾಡಲಿಲ್ಲ, ಅದಷ್ಟೇ ತೊಗೊಂಡಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವಾಗ ಇವರು ಯಾರು ಕೃಷ್ಣಪ್ಪನವರು ಪಶುಸಂಗೋಪನಾ ಸಚಿವರಾಗಿದ್ದರು.
ಇದ್ದಾಗಲೇ ಅದು 2005ಅಲ್ಲೇ ಲಾಸ್ಟ್ ಅದು.
ಹೌದಾ? Okay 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 okay.
ಅದಾದ್ಮೇಲೆ ಮಾಡೇ ಇಲ್ಲ.
ಅವರು ಮಾಡಿದ್ಮೇಲೆ ತಿರುಗಿ ಎಲ್ಲೂ ಮಾಡಲೇ ಇಲ್ಲ. ಅದು ಆ್ಯಕ್ಚುಲಾಗಿ 15 years ಇಲ್ಲ 11 years ಒಂದ್ಸಲ ಬರ್ತದೆ ಪ್ರತಿ ಸ್ಟೇಟ್ನವ್ರಿಗೂ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ಸ್ಟೇಟ್ನವರು ಅದನ್ನು ಆರ್ಗನೈಸ್ ಮಾಡೋದೇ ಇಲ್ಲ.
ಸೊ ಸರ್ಕಾರಗಳು ಖಂಡಿತವಾಗ್ಲೂ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸ್ಬೇಕು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಇದು ಒಂದು ನಮ್ಮ ದೇಶೀಯ ತಳಿ. So all India cattle show ಅಂತಂದ್ರೆ ಆಯಾ ರಾಜ್ಯದ ಎಲ್ಲ ಒಂದು ತಳಿಗಳು ಕೂಡ ಬರುತ್ತೆ. ಸೊ ನಮ್ಮ ತಳಿಯನ್ನು ಕೂಡ ನಾವು ಕರ್ಕೊಂಡೋಗಿ ಪ್ರದರ್ಶನವನ್ನ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ತಳಿಯ ಒಂದು ಅಲ್ಲಿ ಇಂಟ್ರೊಡ್ಯೂಸ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ತಳಿಯನ್ನ ಬೇರೆ ರಾಜ್ಯದ ಒಂದು ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ತುಂಬಾನೇ ಸಹಕಾರಿಯಾಗುತ್ತೆ. ಸೊ ಹಾಗಾಗಿ ಸರ್ಕಾರಗಳು ಇದರ ಕಡೆಗೆ ಸ್ವಲ್ಪ ಮುತುವರ್ಜಿಯನ್ನ ವಹಿಸಿ ಈ ರೀತಿಯಾದಂತಹ ಪ್ರೋಗ್ರಾಮ್ಸ್ಗಳ ಒಂದು ಅವೇರ್ನೆಸ್ ಅನ್ನ, ಮಾಹಿತಿಯನ್ನ ದಯವಿಟ್ಟು ರೈತರಿಗೆ ತಲುಪಿಸುವಂತಹ ಒಂದು ಕರ್ತವ್ಯವನ್ನ ಮಾಡಿ. ನೀವು ಮಾಹಿತಿಯನ್ನ ಕೊಟ್ರೆ ಸಾಕು, ನಮ್ಮ ರೈತರೆಲ್ಲರೂ ಕೂಡ ರೆಡಿ ಇದ್ದಾರೆ ಹೋಗೋದಕ್ಕೆ.
ಹೌದು, ಖಂಡಿತವಾಗಿ.
ಸೊ ನಮ್ಮ ರೈತರೆಲ್ಲ ಒಟ್ಟುಗೂಡಿ ಯಾರಾದ್ರೂ ಒಬ್ರು ಹೋಗಿ ಕಾಂಪೀಟ್ ಮಾಡ್ತಾರೆ ಈ ಒಂದು ಕ್ಯಾಟಲ್ ಶೋಗೆ. ದಯವಿಟ್ಟು ಈ ತರ ಏನಾದ್ರೂ ಶೋಗಳಿದ್ರೆ, ಈ ರೀತಿ ಏನಾದ್ರೂ ಕ್ಯಾಟಲ್ ಶೋ ಆಗಿರ್ಬೋದು, ಈ ರೀತಿ ಪ್ರದರ್ಶನ ಮಾಡುವಂಥದ್ದು ಸರ್ಕಾರದ ಕಡೆಗೆ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ಮಾಹಿತಿಯನ್ನ ನಮ್ಮ ರೈತರಿಗೆ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೇನ್ ಹೇಳ್ತೀರಾ ಸರ್?
ಏನಿಲ್ಲ, ನಮ್ಮಲ್ಲಿ ಅದೇ ಇದೆ, ನಿಲ್ಸೇ ಬಿಟ್ರು ನಮ್ಗೆ ಗೊತ್ತಾಗಲ್ಲ. ಮುಂಚೆ ನಮಗೆ ಇದು ಅನಿಮಲ್ ಹಸ್ಬೆಂಡ್ರಿ ಅವರು ನಮಗೆ ಇನ್ಫಾರ್ಮೇಷನ್ ಮಾಡೋರು.
ನಿಮ್ಗೆ ಹೆಂಗ್ ಗೊತ್ತಾಗ್ತಿತ್ತು ಸರ್ ಮುಂಚೆ? ಹ್ಮ್ ಹ್ಮ್ ಹ್ಮ್
ಪಾಪ ಅವರೇ 2-3 ಸಲ ನಮ್ಮನ್ನು ಕರ್ಕೊಂಡೋಗಿದ್ರು.
ಹಾ
ಬೆಂಗಳೂರಿನಲ್ಲೇ ನಡೆಯೋದ್ರಿಂದ ನಾವೇ ಹೋಗಿದ್ವು.
ಹ್ಮ್
ನಮಗೆ ಹೈದ್ರಾಬಾದ್ಗೂ ಅನಿಮಲ್ ಹಸ್ಬೆಂಡ್ರಿ ಅವರೇ ಕರ್ಕೊಂಡೋಗಿದ್ರು, ಮಹಾರಾಷ್ಟ್ರಕ್ಕೂ ಕರ್ಕೊಂಡೋಗಿದ್ರು, ಮತ್ತು ಹೈದ್ರಾಬಾದ್ಗೂ ಅವರೇ ಕರ್ಕೊಂಡೋಗಿದ್ರು.
ಹ್ಮ್ ಹ್ಮ್ ಹಾ ಹಾ
ಹಾಗಾಗಿ ನಮಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ನೇ ನಿಂತೋಯ್ತು ಇತ್ತೀಚೆಗಂತೂ.
ಹಾ
ಬರೀ ಏನೋ ನಮ್ಗೆ ಇವಾಗ ಏನು ಜಾತ್ರೆ ನಡೀತದೆ ವರ್ಷ ವರ್ಷ, ಅದು ಮಾತ್ರನೇ ನಮಗೆ ಗೊತ್ತಾಗ್ತಾ ಇರೋದು.
ಹಾ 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 ಓಕೆ. ಹಾ
ಆಮೇಲೆ ನಮ್ಮಲ್ಲಿ ಮನೆಯಲ್ಲಿ ಒಳ್ಳೆ HF ಹಸುಗಳಿದೆ.
ಹ್ಮ್ ಹ್ಮ್
ಮೊನ್ನೆ ನಿಮ್ಗೊಂದು ಒಳ್ಳೆ ಪ್ರೋಗ್ರಾಮ್ ಹೇಳ್ಬೇಕಾಗಿತ್ತು.
ಹಾ
ಇವಾಗ ನಾವು ಸೌತ್ ಇಂಡಿಯಾ ಕಾಂಪಿಟೇಷನಲ್ಲಿ ನಾವೇ ಹೈಯೆಸ್ಟ್ ಹಾಲು Milk ಕಾಂಪಿಟೇಷನಲ್ಲಿ 58 kg ಕರೆದು ಎರಡು ಹಸುಗಳು ಫಸ್ಟು ಸೆಕೆಂಡ್ ಪ್ರೈಸ್ ಆಯಿತು.
ಮಿಲ್ಕ್ Milk competition, okay okay, ಹಾಂ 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 ಓಕೆ, ಹಾಂ.
ಬರೀ 58 kg ಅಂದರೆ ಸೌತ್ ಇಂಡಿಯಾ ಅಂದರೆ ನಮಗೆ ಕರ್ನಾಟಕ, ಮಹಾರಾಷ್ಟ್ರ, ಕೇರಳ, ಈ ತಮಿಳ್ನಾಡಿಗೆಲ್ಲ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲೇ ನಮ್ಮ ಹಸುನೇ ಎರಡು ಪಂಜಾಬಿಂದ ಹಸುಗಳು ತೊಗೊಂಬಂದಿದ್ವು ನಾವೆರಡೂ.
ಹ್ಞೂ ಹಾಂ ಓಕೆ, ಹಾಂ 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 ಹಾಂ.
ಅವೆರಡೂ ನಮ್ಮ
ಅಟ್ ಎ ಟೈಮ್ ಎಷ್ಟು ಕರೆದಿದೆ ಸರ್?
ಪರ್ ಡೇ
ಒಂದು ದಿವಸಕ್ಕೆ 58 kg 400 gram ಒಂದು.
ಇಲ್ಲ ಇಲ್ಲ, 56 200 ಒಂದು, 56 80 ಗ್ರಾಮ್ಸ್ ಒಂದು.
ಹಾಂ, ಹೌದಾ? ಓಕೆ ಓಕೆ,
ರೀಸೆಂಟಾಗಿ ಲಾಸ್ಟ್ ಒಂದು 2 ವೀಕ್ಸ್ ಬ್ಯಾಕು.
ಹ್ಞೂ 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 ಓಕೆ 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 ಓಕೆ, ಹಾಂ, ಶೋರ್ ಸರ್.
ಇವಾಗೂ ಇದೆ ಮನೆಯಲ್ಲಿ ಹಸುಗಳೇ ಅದು ಎರಡೂ.
ತುಂಬ ಖುಷಿ ಅಂತ ಅನಿಸುತ್ತೆ ನಿಮ್ಮ ಒಂದು ಪ್ರಾಣಿ ಪ್ರೀತಿ ಆಗಿರ್ಬೋದು, hallikar ಮೇಲೆ ಇರುವಂತಹ ಪ್ರೀತಿ ಆಗಿರ್ಬೋದು, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ನೀವು ಮತ್ತು ನಿಮ್ಮ ಕುಟುಂಬದವರೆಲ್ಲರೂ ಕೂಡ ಇದೇ ರೀತಿ hallikar ತಳಿನ ಉಳಿಸ್ಕೊಂಡು, ಇದೇ ರೀತಿ ಜಾತ್ರೆಗಳನ್ನು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಏನಾದರೂ ಹೇಳೋದಾದ್ರೆ ಸರ್?
ಏನಿಲ್ಲ, ನಿಮ್ಗಂತ ಇದ್ದಿದ್ದಾಗ ನಾವು ಪ್ರತಿ ವರ್ಷವೂ ಮಾಡಬೇಕು ಅನ್ನೋದು ನಮ್ಗೆ ಆಸೆ, ಉತ್ಸಾಹ ಬಂದು ಮಾಡೇ ಮಾಡ್ತೀವಿ ಅನ್ನೋದು ಮಾಡ್ತೀವಿ.
ಇನ್ನೂ ಉತ್ಸಾಹ ಬರುತ್ತೆ, ಉತ್ಸಾಹ ಬರುತ್ತೆ. ಖಂಡಿತ sir, thank you so much sir. So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸಾಕಷ್ಟು ಮಾಹಿತಿಯನ್ನ ಸರ್ ಹಾಗೂ ಮತ್ತು ಅವ್ರ ಮಕ್ಕಳು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತಂದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.